ನಮಸ್ತೆ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಹಾಗೂ ತೇಜು ಮಸಾಲೆ ಕಂಪನಿಯ ಮಾಲೀಕರಾದ ಮಸಾಲೆ ಜೈರಾಮ್ ರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು ಬಡವರ ಬಂಧು ಸಮಾಜ ಸೇವಕರು ಹಾಗೂ ತುರುವೇಕೆರೆಯ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಮತ್ತು ತೇಜು ಮಸಾಲೆಯ ಕಂಪನಿಯ ಮಾಲೀಕರಾದ ಮಸಾಲೆ ಜಯರಾಮ್ ರವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಸ್ನೇಹಿತರು ಹಾಗೂ ಕುಟುಂಬಸ್ಥರು ಮತ್ತು ಕಂಪನಿಯ ಸಿಬ್ಬಂದಿಯವರ ಜೊತೆ ಹಾಗೂ ಮುಖಂಡರುಗಳ ಜೊತೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾರಸರು ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಹುಡುಗಿಂತ ಎಲ್ಲ ನನ್ನ ಮಹಾಜನರಿಗೂ ಎಲ್ಲ ನನ್ನ ಕಾರ್ಯಕರ್ತ ನಾನು ಉತ್ಪೂರ್ವ ಧನ್ಯವಾದ ತಿಳಿಸ್ತೀನಿ ಯಾಕೆಂದರೆ ಇವತ್ತು ನಮ್ಮ ಸಿಎಸ್ಪುರ ಹಬ್ಬಳಿಯ ವೀರಣಗುಡಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಶ್ರೀ ವೀರಭದ್ರೇಶ್ವರ ಭದ್ರಕಾಶಿ ವೀರಭದ್ರೇಶ್ವರ ಜಾತ್ರೆ ದಿವಸ ನಾನು ಹುಟ್ಟಿದೆ ಅಂತೇಳಿ ನನ್ನ ಹೇಳ್ತಾ ಇದ್ದರು ಒಂದೂವರೆ ಗಂಟೆಗೆ ಹುಟ್ಟಿದೆ ಅಂತೇಳಿ ಅದು ನಂದು ಇವತ್ತು ನನ್ನದು ಐವತ್ತಾರನೇ ವರ್ಷದ ಹುಟ್ಟಿದ ಹಬ್ಬ ಇವತ್ತು ಸುಮಾರು ಜನ ನನ್ನ ತಾರಕ ಎಲ್ಲ ನನ್ನ ಸಮ್ಮಿತ್ರರುಗಳು ನನ್ನ ಆತ್ಮೀಯರು ನನ್ನ ಸ್ನೇಹಿತರು ನನ್ನ ಬಂಧುಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡ್ತಾರೆ ಮುಂದಿನ ಒಂದು ದಿನಗಳಲ್ಲಿ ಅವರ ಆಶೀರ್ವಾದ ಸಾಧಾರಣದ ಮೇಲಿದೆ ಅಂತ ಅವ್ರು ತ ಕೇಳ್ಕೊತೀನಿ ಇವತ್ತು ತಾವೆಲ್ಲ ಬಂದಿದ್ದೀನಿ ನನ್ನ ಮಾಧ್ಯಮ ಮಿತ್ರರು ಇನ್ನು ಮುಂದಿನ ದಿನಗಳಲ್ಲಿ ನಿಮಗು ಸಹಿತ ಆಯುಷ್ ಆರೋಗ್ಯ ಈಶ್ವರ ಕೊಡ್ಲಿಕ್ಕೆ ನಾನು ಕೇಳ್ಕೊತೀನಿ ಯಾಕೆ ರಾಜಕೀಯ ನಿಂತ ನೀರಲ್ಲ ಏನು ಬೇಕಾದ್ರು ಆಗ್ಬೋದು ಯಾವತ್ತು ಬೇಕಾರೆ ಏನು ಬೇಕಾದ್ರೂ ಆಗ್ಬೋದು ಶತ್ರುಗೆ ಶತ್ರು ಮಿತ್ರರು ಬಿತ್ತರ ಯಾರೂ ದ್ವೇಷಗಳಲ್ಲ ಆದರೆ ಮುಂದಿನ ದಿನಗಳು ಏನು ಬೇಕಾರಾಗುತ್ತೆ ಅದಕ್ಕೆಲ್ಲ ತನ್ನೆಲ್ಲ ಆಶೀರ್ವಾದ ಇರಲಿ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇಲ್ಲಿ ಕಳ್ಕೊಂಡು ಶುಭ ಹಾರಿಸ್ತದೆ ಅಂತ ನಾನು ಇವತ್ತು ನಾನು ಆವತ್ತು ವರ್ಷ ಹೊಸ ವರ್ಷ ಇಲ್ಲಿ ನನ್ನ ಕೇಂದ್ರ ಒಂದು ಐವತ್ತು ಜನ ಕೆಲಸ ಕಾರ್ಯಕ್ರಮದಲ್ಲಿ ಒಂದು ನಾಲ್ಕೈದು ಹೌದು ಹೌದು ಊಟ ವಸತಿ ಎಲ್ಲ ಕೊಡ್ತಾರೆ ಅದನ್ನು ಅವರು ಮಾಡಬೇಕು ಅಂತ ಹೇಳಿ ಜನರಿಂದ ದೊಡ್ಡ ಒಂದು ಸಮಾರಂಭ ಮಾಡೋಕ್ಕೆ ಮಾಡಿದ್ರು ಅವ್ರ ಜೊತೆ ಮೊದಲಿಂದಾಗಿ ನಾನು ಆಚರಣೆ ಮಾಡ್ಕೊತೀನಿ ಯಾಕೆಂದರೆ ಅವರಿಂದಲೇ ನಾವು ಅವರಿಲ್ಲಾದರೆ ನಾವೇನಿಲ್ಲ ಕಾರ್ಮಿಕರೇ ಕಾರ್ಮಿಕರು ರೈತರು ಸೈನಿಕರು ದೇಶದ ಬೆನ್ನೆಲು ಅಂತ ಹೇಳಿ ಅವ್ರ ಜೊತೆ ಯಾವತ್ತು ಕಾರ್ಯಕ್ರಮ ನಾನು ಒಂದು ಒಂದು ಕಾರ್ಯಕ್ರಮನ ನಾವು ಆಚರಣೆ ಮಾಡ್ಕೊತೀನಿ ಅವ್ರ ಸಹಿತ ನಾನು ಕಾರ್ಮಿಕ ವರ್ಗದ ಸಹ ಧನ್ಯವಾದಗಳು ಜನಾಯಿಸ್ತಾರೆ ಜನ ಆದೇಶದ ಯಾತ್ರೆ ಬಗ್ಗೆ ಈಗ ಮಾತಾಡಕ್ಕೆ ಇದೆಲ್ಲ ನೀವು ತುಂಬ ರಾಜಕೀಯ ಮಾತಾಡೋದು ರಾಜಕೀಯ ಮಾತಾಡೋದು ಅದೊಂದು ಸರ್ ಬಿಟ್ಟು ಕರೆತೀರಿ ಮಾತಾಡ್ತೀವಿ ಎಲ್ಲ ಬೆಲೆ ಹರಿಕೆ ಬಗ್ಗೆ ಮಾಡಲ್ಲ ಈಗ ನಾವು ನಮ್ಮನ್ನ ಬಟ್ಟೆ ಬೇಕು ನಮ್ಮನ್ನು ಮಾರ್ಬಿಡ್ತಾರೆ ನಮ್ಮ ಬಟ್ಟೆ ಇಳಿಸ್ಕೊಂಡು ಆರಾಜ್ ಹಾಕ್ಬಿಟ್ಟು ಮಾರ್ಬಿಡ್ತಾರೆ ಆ ಪರಿಸ್ಥಿತಿ ಬಂದಿದೆ ಈ ಒಂದು ಸರ್ಕಾರ ನಮ್ಮ ಬಟ್ಟೆ ಹೋಗ್ಬೇಕಾದ್ರೆ ನೀವು ಮನೆ ಅಂತ ಕಟ್ಟೋದು ಕಟ್ತಾರೆ ಬೇಕಾದ್ರೆ ಆ ತರದ ಪರಿಸ್ಥಿತಿ ಆಗಿದೆ ನಮ್ಮ ಬಟ್ಟೆ ಬೀಗ ಬಿಡಿ ಮಾರ್ಕೊಂಡು ಅದೇ ದೊಡ್ಡ ನಾವು ಫೀ ಕೊಡ್ತೇಳ್ತಾ ಇದ್ದಾರೆ ಯಾರು ಫ್ರೀ ಕೇಳಿಲ್ಲ ಅಂತ ಯಾರು ಕೇಳಿಲ್ಲ ಯಾರು ಸರಿ ಸ್ವಾಭಿಮಾನ ಜನಗಳು ಇರ್ತಕ್ಕಂಥ ಕರ್ನಾಟಕ ಜನತೆ ಅವರನ್ನು ಫ್ರೀ ಕೊಡಿ ನನ್ನ ಹೆಂಡತಿ ಫ್ರೀ ಕೊಡಿ ಮಕ್ಕಳು ಫ್ರೀ ಕೊಡಿ ಅಂತ ಕೇಳಿದ ಇಷ್ಟು ಅವರು ಫ್ರೀ ಇಲ್ಲದೇ ಇಷ್ಟು ರಾಜ್ಯ ಕಟ್ಟಿರುವ ದೇಶ ದೊಡ್ಡದಾಗಿಲ್ವಾ ಯಾವ ದೇಶಕ್ಕೆ ಕೊಟ್ಟಿದ್ದಾರೆ ಈಗ ಇವಾಗ ಗುಜರಾತ್ ತೊಳಿ ಬೇರೆ ದೇಶದೊಳಿ ಬೇರೆ ರಾಜ್ಯದೊಳಿ ಎಲ್ಲಿ ಕೊಟ್ಟು ಫ್ರೀ ಕೊಟ್ಟಿದ್ದಾರೆ ಅವೆಲ್ಲ ಚೆನ್ನಾಗಿ ಇಲ್ವಾ ಇಲ್ಲಿ ದಿವಾಳಿ ಜನ ಮಾಡ್ತಾ ಇದ್ದಾರೆ ಯಾರಿಗೂ ಇಲ್ಲ ಫ್ರೀ ಎಲ್ಲರೂ ಅವರವರ ತಕ್ಕಂತೆ ಇಲ್ಲೇ ಇದ್ದಾರೆ ಇಲ್ಲಿವರೆಗೂ ಎಲ್ಲರೂ ತಿರುತ್ತೆ ಕಾರಣ ಕಾರಲ್ಲ ಬಸ್ಸು ಇದ್ದರು ಯಾರು ಕೇಳಲಿಲ್ಲ ಕೊಟ್ಟಿ ಒಂದು ಜನಗಳು ಆನ್ ಮಾಡ್ತಾರೆ ಸೌಂಬರ್ ಇವತ್ತು ರೈತರು ದುಡೇಕಾಗ್ತಾ ಇಲ್ಲ ಆ ನಿರ್ಮಾಣ ಎಲ್ಲ ಬೆಂಗಳೂರಿಗೆ ಬಂದು ಸೆಟ್ ಆಗ್ತಾ ಇದ್ದಾರೆ ಆ ನಿರ್ಮಾಣ ಆಗ್ತದೆ ದಯವಿಟ್ಟು ಎಲ್ಲ ನಿಲ್ಲಿಸ್ಬೇಕು ಅಂತ ನಾನು ಇವತ್ತು ಕೇಳ್ಕೊತೀನಿ ಧನ್ಯವಾದಗಳು